ವಿಶ್ವಗುರು ಬಸವಣ್ಣನವರು ಒಬ್ಬ ಮಹಾನ್ ಕ್ರಾಂತಿಕಾರಿ ಎಂದು ಪರಿಗಣಿಸಲಾಗಿದೆ. ಅವರು 12ನೇ ಶತಮಾನದೊಳಗೆ ಬಸವಣ್ಣವರಿದ್ದರು. ಅವರಿಗೆ ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ. ಅವರ ಇಬ್ಬರು ಹೆಂಡರಿದ್ದರು, ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಅಂಥೇಳಿ. ಬಸವಣ್ಣನವರು ವಿಶ್ವಗುರು ಒಬ್ಬ ಮಹಾನ್ ಕ್ರಾಂತಿಕಾರಿ ಎಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ಅವರು ಬಿಜ್ಜಳ ರಾಜ್ಯದ ಮುಖ್ಯಮಂತ್ರಿಯಾಗಿ 12ನೇ ಶತಮಾನದಲ್ಲಿ ಭಾರತದಲ್ಲಿ ಅನುಭವ ಮಂಟಪ ಅವ್ರು ಏನು ಮಾಡಿದರು, ಆಧ್ಯಾತ್ಮಿಕ ಪ್ರಭುತ್ವವನ್ನು ಸ್ಥಾಪಿಸಿದರು ಅವರು. ಏನ್ರಿ, ನಾನು ಸಂತ ಅಲ್ಲಮ ಪ್ರಭು ನೇತೃತ್ವದಲ್ಲಿ ಇದನ್ನು ವಿಶ್ವದ ಮೊದಲ ಸಂಸತ್ ಪರಿಕಲ್ಪನೆ ಎಂದು ಕರೆಯಲಾಗುತ್ತದೆ ಮತ್ತು ಇದು ಮಾನವ ಕುಲದ ದುಃಖಗಳಿಗೆ ಎಲ್ಲ ರೀತಿಯ ಪ್ರಾಯೋಗಿಕ ಪರಿಹಾರಗಳನ್ನು ಹೊಂದಿತ್ತು. ವಿಶೇಷವಾಗಿ ಅವರ ಯುಗದಲ್ಲಿ ಅವರ ಬೋಧನೆಗಳು ಸಮಯ ಪರೀಕ್ಷಿತ, ಸಾಬೀತಾದ ಮತ್ತು ವೈಜ್ಞಾನಿಕವೆಂದು ನಂಬಲಾಗಿದೆ. ಮಾನವ ಕಲ್ಯಾಣವನ್ನು ಬಯಸುವ ಅನೇಕ ಜನರಿಗೆ ಅವರು ಸ್ಫೂರ್ತಿ. ಅವರ ಬೋಧನೆ ಏನಪ್ಪ ಅಂದ್ರೆ ನಕಾರಾತ್ಮಕ ಮತ್ತು ಆಲೋಚನೆಗಳನ್ನು ಹರಡಬಾರದು ಅಥವಾ ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ಇನ್ನೊಬ್ಬ ಮನುಷ್ಯನನ್ನು ನೋಯಿಸಬಾರದು ಎಂಬುದರ ಮೇಲೆ ಅವರು ಆಧಾರಿತವಾಗ್ಯಾರ ಅವರು. ಅವರ ಮೊದಲ ಪ್ರಬಲ ಶಕ್ತಿ ಏನಪ್ಪ ಅಂತಂದ್ರೆ ಗೌರವ. ಗೌರವ ನೀಡುವ ಬಗ್ಗೆ ಮಾತಾಡ್ತಿದ್ರು ಅವರು.